ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಎಲ್ಲರಿಗೂ ಸುಸ್ವಾಗತ. ದಿನಾಂಕ 25-4-2025ರಂದು ಕರ್ನಾಟಕ ಸರ್ಕಾರದ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ಒಂದು ಜ್ಞಾಪನವನ್ನು ಹೊರಡಿಸಿದ್ದಾರೆ. ಮೊದಲು ಆ ಜ್ಞಾಪನವನ್ನು ಓದೋಣ, ಆ ನಂತರ ಆ ಕಾರ್ಯವನ್ನು ಪೂರೈಸುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ವಿಷಯ: 2005-6ನೇ ಸಾಲಿನಿಂದ ಪ್ರಸ್ತುತ ಸಾಲಿನವರೆಗೆ ಶಾಲೆಗೆ ವಿವಿಧ ಯೋಜನೆಗಳಡಿ ಒದಗಿಸಿರುವ ಮೂಲಸೌಕರ್ಯಗಳ ವಿವರಗಳನ್ನು SATS ಸಾಫ್ಟ್ವೇರ್ನಲ್ಲಿ ತ್ವರಿತವಾಗಿ ಇಂದೀಕರಿಸುವ ಕುರಿತು. ಉಲ್ಲೇಖ: ಮಾನ್ಯ ಆಯುಕ್ತರ ನಿರ್ದೇಶನದನ್ವಯ. ವಿಷಯಕ್ಕೆ ಸಂಬಂಧಿಸಿದಂತೆ 2005-6ನೇ ಸಾಲಿನಿಂದ ಪ್ರಸ್ತುತ ಸಾಲಿನವರೆಗೆ ಶಾಲೆಗೆ ವಿವಿಧ ಯೋಜನೆಗಳಡಿ ಒದಗಿಸಿರುವ ಮೂಲಸೌಕರ್ಯಗಳ ವಿವರಗಳಾದ ಭೌತಿಕ ಮತ್ತು ಆರ್ಥಿಕ ಸೌಲಭ್ಯಗಳ ಮಾಹಿತಿಯನ್ನು ನಿಖರವಾಗಿ SATS ತಂತ್ರಾಂಶದಲ್ಲಿ ಇಂದೀಕರಿಸಬೇಕಾಗಿದೆ. ಆದ್ದರಿಂದ ಈ ಉದ್ದೇಶಕ್ಕಾಗಿ ಸದರಿ ಅಂಶಗಳನ್ನು ಇಂದೀಕರಿಸಲು ಸ್ಕೂಲ್ ಅಸೆಟ್ಸ್ ಎಂಬ ಹೊಸ ಮೆನುವನ್ನು SATS ತಂತ್ರಾಂಶದಲ್ಲಿ ಸೃಜಿಸಲಾಗಿದೆ. ಈ ಮೆನುವಿನಲ್ಲಿ ಸಂಬಂಧಿಸಿದ ಶಾಲೆಗಳ ಈ ಕೆಳಕಂಡ ಮಾಹಿತಿಗಳನ್ನು ವರ್ಷವಾರು ಪ್ರತ್ಯೇಕವಾಗಿ ಮತ್ತು ಸಂಪೂರ್ಣವಾಗಿ ದಿನಾಂಕ 30-4-2025ರೊಳಗೆ ನಮೂದಿಸಲು ಶೀಘ್ರವಾಗಿ ಅಗತ್ಯ ಕ್ರಮವಹಿಸಲು ತಿಳಿಸಿದೆ. ನಮೂದಿಸಬೇಕಾದ ಮಾಹಿತಿಗಳು ಈ ಕೆಳಕಂಡಂತಿವೆ. 1. ಹೊಸ ಕೊಠಡಿಗಳ ನಿರ್ಮಾಣದ ವಿವರ. 2. ಮೈನರ್ ಹಾಗೂ ಮೇಜರ್ ದುರಸ್ತಿ ಕಾರ್ಯಗಳ ವಿವರ. 3. ಶೌಚಾಲಯ ನಿರ್ಮಾಣದ ವಿವರ. 4. ಪೀಠೋಪಕರಣಗಳ ವಿವರ. 5. ಶಾಲೆಗಳಿಗೆ ವಿವಿಧ ಯೋಜನೆಯಡಿ ಮಂಜೂರಾದ, ಬಿಡುಗಡೆಯಾದ ಹಾಗೂ ವೆಚ್ಚವಾದ ಅನುದಾನದ ವಿವರ. ಮೇಲ್ಕಂಡ ಮಾಹಿತಿಯನ್ನು ಅಪ್ಡೇಟ್ ಮಾಡುವಾಗ ಯಾವುದೇ ತೊಂದರೆ ಅಥವಾ ತಾಂತ್ರಿಕ ಸಮಸ್ಯೆಗಳು ಉಂಟಾದಲ್ಲಿ ಇಮೇಲ್ ವಿಳಾಸ cpisatskarnataka@gmail.com ಸಂಪರ್ಕಿಸಲು ತಿಳಿಸಿದೆ. ಸಹ ನಿರ್ದೇಶಕರು, ಶಾಲಾ ಶಿಕ್ಷಣ. ಹೀಗೆ ಜ್ಞಾಪನವನ್ನು ಹೊರಡಿಸಿರೋದ್ರಿಂದ ಎಲ್ಲ ಶಾಲಾ ಮುಖ್ಯ ಶಿಕ್ಷಕರು ಕಡ್ಡಾಯವಾಗಿ ಅವರ SATS login ಮೂಲಕ ಈ ವಿವರಗಳನ್ನು ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಹೇಗೆ ಆನ್ಲೈನ್ನಲ್ಲಿ ಅಪ್ಡೇಟ್ ಮಾಡಬಹುದು ನೋಡೋಣ ಬನ್ನಿ. ಎಲ್ಲರಿಗೂ ಸುಸ್ವಾಗತ. ಮೊದಲು ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ನಾನು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ತಾ ಇದ್ದೇನೆ. ಹೀಗೆ ಓಪನ್ ಮಾಡಿ.
ಅದರಲ್ಲಿ SATS login Karnataka ಎಂದು ಸರ್ಚ್ ಕೊಡಿ. ಆ ಪುಟ ತೆರೆದುಕೊಳ್ಳುತ್ತೆ. ಅದನ್ನು ಕ್ಲಿಕ್ ಮಾಡಿ. ಲಾಗಿನ್ ಪೇಜ್ ಬರುತ್ತೆ. ಲಾಗಿನ್ ಕ್ಲಿಕ್ ಮಾಡಿದಾಗ ಯೂಸರ್ ನೇಮ್, ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ಆನಂತರ ಲಾಗಿನ್ ಬಟನ್ ಕ್ಲಿಕ್ ಮಾಡಿ. ಹೀಗೆ SATS dashboard open ಆಗುತ್ತೆ. ಇದರಲ್ಲಿ ನಾವು ಸ್ಕೂಲ್ ಅಸೆಟ್ ಡೀಟೇಲ್ಸ್ ಇದನ್ನು ಸೆಲೆಕ್ಟ್ ಮಾಡಬೇಕು. ಅಕಸ್ಮಾತ್ ನಿಮಗೆ ಇದು ಸಿಗಲಿಲ್ಲ ಅಂತಂದರೆ ಎಂಟರ್ ಕೀವರ್ಡ್ ಅಂತಿದೆಯಾ ಅಲ್ಲ, ಎಂಟರ್ ಕೀವರ್ಡ್ ಇಲ್ಲಿ ಅಸೆಟ್ಸ್ ಅಂತ ಸರ್ಚ್ ಕೊಡಿ. ಆ ಆಪ್ಷನ್ ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಾವು ಯಾವ ಯಾವ ಮಾಹಿತಿಗಳನ್ನ ಭರ್ತಿ ಮಾಡಬೇಕು ಆ ಪುಟ ತೆರೆದುಕೊಳ್ಳುತ್ತೆ. ಅದರಲ್ಲಿ ಮೊದಲನೆಯದು class room constructed, heading school assets details, note: kindly ensure that fund or finance allocations are entered for all academic years. ಅಂದರೆ ಮಂಜೂರಾದ ಮೊತ್ತ ಅಥವಾ ನಿಗದಿಪಡಿಸಿರುವಂತಹ ಮೊತ್ತ ಎಲ್ಲ ಶೈಕ್ಷಣಿಕ ವರ್ಷಗಳಿಗೂ ನಮೂದಿಸಲೇಬೇಕು. If the allocation for any academic year is not submitted, it will be treated as no fund or finance being allocated for the year. ಮೊದಲನೆಯದು ಕ್ಲಾಸ್ ರೂಮ್ ಕನ್ಸ್ಟ್ರಕ್ಟೆಡ್. ಅದರಲ್ಲಿ ಮೊದಲು ಇಯರ್, ಇದರಲ್ಲಿ ವರ್ಷವನ್ನು ಆರಿಸಬೇಕಾಗುತ್ತೆ. 2005-6ರಿಂದ 2024-25ರವರೆಗೆ ವರ್ಷಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ವರ್ಷ 2005-6ನ್ನು ಆರಿಸ್ಕೊಂಡಿದ್ದೀನಿ. ಆನಂತರ ಸ್ಕೀಮ್ ನೇಮ್, ಯೋಜನೆಯ ಹೆಸರು. ಇದರಲ್ಲಿ ಈ ಡ್ರಾಪ್ ಬಾಕ್ಸ್ನಲ್ಲಿ ಆ ಯೋಜನೆಗಳ ವಿವರ ಸಿಗುತ್ತೆ. State sector, RIDF, SSK, RMSA, ZP, TP, MLA grant, Viveka, CSR, NDRF, SDRF, KKRDB, CEPMIZ, NREGA, CM special grant, others. ಇದಿಷ್ಟರಲ್ಲಿ ಯಾವುದಾದ್ರೂ ಒಂದು ಸ್ಕೀಮನ್ನು ಸೆಲೆಕ್ಟ್ ಮಾಡಬೇಕು. ಯಾವುದು ಸ್ಪೆಸಿಫಿಕ್ ಆಗಿ ನಿಮಗೆ ಗೊತ್ತಿಲ್ಲ ಅಂದರೆ ಅಥವಾ ಇತರೆ ಯಾವುದಾದ್ರೂ ಅನುದಾನಗಳಾಗಿದ್ದರೆ ಅದರ್ಸನ್ನು ಸೆಲೆಕ್ಟ್ ಮಾಡಿ.
ಆನಂತರ number of class rooms constructed, ಈ ಶೈಕ್ಷಣಿಕ ವರ್ಷದಲ್ಲಿ ಈ ಅನುದಾನದಲ್ಲಿ ಎಷ್ಟು ಕೊಠಡಿಗಳನ್ನು ನಿರ್ಮಿಸಲಾಯಿತು ಅನ್ನೋದನ್ನು ನಮೂದಿಸಬೇಕು. ಅದರ ಯೂನಿಟ್ ಕಾಸ್ಟನ್ನು ನಮೂದಿಸಬೇಕು. ಟೋಟಲ್ ಫೈನಾನ್ಸ್ ಅಲೋಕೇಟೆಡ್ ನಮೂದಿಸಬೇಕು. ಟೋಟಲ್ ಫೈನಾನ್ಸ್ ರಿಸೀವ್ಡ್, ಮಂಜೂರಾಗಿರೋದೆಷ್ಟು, ಸ್ವೀಕರಿಸಿದ್ದೆಷ್ಟು ನಮೂದಿಸಬೇಕು. ನಂತರ ಟೋಟಲ್ ಫೈನಾನ್ಸ್ ಸ್ಪೆಂಟ್, ಖರ್ಚಾಗಿರೋದೆಷ್ಟು ನಮೂದಿಸಬೇಕು. ಇದು ಒಂದು ವರ್ಷಕ್ಕೆ. ಅದಾದ ನಂತರ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. ನಂತರದ ವರ್ಷಕ್ಕೆ ಇಲ್ಲಿರುವಂತಹ ಪ್ಲಸ್ ಬಟನ್ ಕ್ಲಿಕ್ ಮಾಡಿ. ಇದೇ ರೀತಿ ಮತ್ತೊಂದು ಸಾಲು ತೆರೆದುಕೊಳ್ಳುತ್ತೆ. ಅದರಲ್ಲಿ ಹೀಗೆಯೇ ವರ್ಷ, ಯೋಜನೆಯ ಹೆಸರು, ಅನುದಾನಗಳನ್ನು ನಮೂದಿಸಿ ಸಬ್ಮಿಟ್ ಮಾಡಿ. ಕ್ಲಾಸ್ ರೂಮ್ ಕನ್ಸ್ಟ್ರಕ್ಟೆಡ್ ಎಲ್ಲ ವರ್ಷಗಳದ್ದು ಭರ್ತಿ ಮಾಡಿದ ಮೇಲೆ ಸಬ್ಮಿಟ್ ಮಾಡಿದ ನಂತರ ಫೈನಲ್ ಸಬ್ಮಿಟನ್ನು ಮಾಡಬೇಕು. ಆ ನಂತರ ಎರಡನೆಯ ಶೀರ್ಷಿಕೆ minor repairs class rooms, minor repair ಆಗಿರುವಂತಹ ಕೊಠಡಿಗಳ ವಿವರವನ್ನು ನಮೂದಿಸಬೇಕು. ಇದರಲ್ಲೂ ಸಹ ಈ ಹಿಂದಿನಂತೆಯೇ ಶೈಕ್ಷಣಿಕ ವರ್ಷ, ಯೋಜನೆಯ ಹೆಸರು, ರಿಪೇರಿಯಾದ ಅಥವಾ ದುರಸ್ತಿಯಾದ ಕೊಠಡಿಗಳ ಸಂಖ್ಯೆ, ಅದರ ಯೂನಿಟ್ ಕಾಸ್ಟ್, ಮಂಜೂರಾದ ಮೊತ್ತ, ಬಿಡುಗಡೆಯಾದ ಮೊತ್ತ, ಖರ್ಚಾಗಿರೋ ಮೊತ್ತವನ್ನು ನಮೂದಿಸಿ ಹೀಗೆ ಪ್ರತಿ ವರ್ಷಕ್ಕೂ ನಮೂದಿಸಿ ಸಬ್ಮಿಟ್ ಮಾಡಿ. ಆ ನಂತರ ಫೈನಲ್ ಸಬ್ಮಿಟನ್ನು ಮಾಡಿ. ಅದಾದ ನಂತರ ಮೇಜರ್ ರಿಪೇರಿ ವಿವರವನ್ನು ನಮೂದಿಸಬೇಕು. 3, ಮೇಜರ್ ರಿಪೇರ್ಸ್ ಕ್ಲಾಸ್ ರೂಮ್ಸ್, ಇದರಲ್ಲೂ ಸಹ ಈ ಹಿಂದಿನಂತೆ ಶೈಕ್ಷಣಿಕ ವರ್ಷ, ಯೋಜನೆಯ ಹೆಸರು, ಕ್ಲಾಸ್ ರೂಮ್ ರಿಪೇರಿ ಆಗಿರೋದು, ಅದರ unit cost, total finance allocated ಈ ಎಲ್ಲ ವಿವರಗಳನ್ನು ನಮೂದಿಸಿ ಸಬ್ಮಿಟ್ ಮಾಡಿ. ನಂತರದ ಶೈಕ್ಷಣಿಕ ವರ್ಷಗಳಿಗೆ ಪ್ಲಸ್ ಕ್ಲಿಕ್ ಮಾಡಿದಾಗ ಒಂದೊಂದೇ ಸಾಲು ಸೇರ್ಪಡೆಗೊಳ್ತಾ ಹೋಗುತ್ತೆ. ಎಲ್ಲ ಮಾಹಿತಿ ಭರ್ತಿಯಾದ ನಂತರ ಫೈನಲ್ ಸಬ್ಮಿಟನ್ನು ಮಾಡಿ. ಎರಡನೆಯದು ಟಾಯ್ಲೆಟ್ಸ್ ಕನ್ಸ್ಟ್ರಕ್ಟೆಡ್, ಶೌಚಾಲಯಗಳ ನಿರ್ಮಾಣದ ವಿವರವನ್ನು ಸಹ ಇದೇ ರೀತಿ ಶೈಕ್ಷಣಿಕ ವರ್ಷಕ್ಕೆ ಅನುಗುಣವಾಗಿ ಭರ್ತಿ ಮಾಡಬೇಕಾಗುತ್ತೆ. ಇದರಲ್ಲಿ ಕಾಲಮ್ ಸ್ವಲ್ಪ ಚೇಂಜ್ ಇದೆ, ಅದನ್ನು ನೋಡಿಕೊಂಡು ಭರ್ತಿ ಮಾಡಬೇಕು. ಶೈಕ್ಷಣಿಕ ವರ್ಷ ಸೆಲೆಕ್ಟ್ ಮಾಡಿ, ಯೋಜನೆಯ ಹೆಸರು, ಅದಾದ ನಂತರ number of toilets given for boys, number of toilets given for girls, number of toilets given for CWSN.
ಗಂಡು ಮಕ್ಕಳ ಶೌಚಾಲಯ, ಹೆಣ್ಣು ಮಕ್ಕಳ ಶೌಚಾಲಯ, ವಿಶೇಷ ಚೇತನರ ಶೌಚಾಲಯವನ್ನು ಇಲ್ಲಿ ನಮೂದಿಸಬೇಕು, ಸಂಖ್ಯೆಯನ್ನು ನಮೂದಿಸಬೇಕು. ಆನಂತರ ಅದರ unit cost, total finance allocated, total finance received, total finance spent ಇದಿಷ್ಟನ್ನು ನಮೂದಿಸಿ ಸಬ್ಮಿಟ್ ಮಾಡಿ. ನಂತರದ ಶೈಕ್ಷಣಿಕ ವರ್ಷಗಳಿಗೆ ಪ್ಲಸ್ ಅನ್ನು ಕ್ಲಿಕ್ ಮಾಡಿದ್ರೆ ಮತ್ತೊಂದು ಸಾಲು ಸೇರ್ಪಡೆಗೊಳ್ಳುತ್ತೆ. ಆ ಮುಂದಿನ ಶೈಕ್ಷಣಿಕ ವರ್ಷದ ವಿವರಗಳನ್ನು ನಮೂದಿಸಿ ಆನಂತರ ಫೈನಲ್ ಸಬ್ಮಿಟ್ ಮಾಡಿ. ಮೂರನೆಯ ಉಪಶೀರ್ಷಿಕೆ ಫರ್ನಿಚರ್ಸ್ ಪ್ರೊವೈಡೆಡ್, ಶಾಲೆಗೆ ಸರಬರಾಜಂತಹ ಬೆಂಚು ಡೆಸ್ಕ್ನ ವಿವರವನ್ನು ಇದರಲ್ಲಿ ನಮೂದಿಸಬೇಕಾಗುತ್ತೆ. ಇದರಲ್ಲೂ ಸಹ ಶೈಕ್ಷಣಿಕ ವರ್ಷವನ್ನು ಆಯ್ಕೆ ಮಾಡ್ಕೋಬೇಕು. ಆನಂತರ ಅನುದಾನವನ್ನು ಶಾಲೆಗಳಿಗೆ ನೀಡಿದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಆನಂತರ ಯೋಜನೆಯ ಹೆಸರನ್ನು ಆಯ್ಕೆ ಮಾಡ್ಕೋಬೇಕು. ಈ ಹಿಂದಿನಂತೆ ಯೋಜನೆಗಳ ಡ್ರಾಪ್ ಬಾಕ್ಸ್ ಮೆನು ಓಪನ್ ಆಗುತ್ತೆ, ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಆನಂತರ ಈ ಹಿಂದಿನಂತೆ ಖರ್ಚಿನ ವಿವರವನ್ನು ನಮೂದಿಸಿ ಸಬ್ಮಿಟ್ ಮಾಡಬೇಕು. ಅಕಸ್ಮಾತ್ ಇಲಾಖೆಯಿಂದ ಸರಬರಾಜಾಗಿದ್ದಲ್ಲಿ "Did any grant given for furniture" ಇದರಲ್ಲಿ ನೋ ಅನ್ನು ಸೆಲೆಕ್ಟ್ ಮಾಡಿ. ಯೋಜನೆ ಹೆಸರು ನಿಮಗೆ ತೆರೆದುಕೊಳ್ಳೋದಿಲ್ಲ. ಇನ್ನುಳಿದಂತಹದ್ದು ಅಂತ ಎಷ್ಟು ಮಕ್ಕಳಿಗೆ ಸರಬರಾಜಾಗಿತ್ತೋ ಅಷ್ಟು ಮಕ್ಕಳ ಸಂಖ್ಯೆಯನ್ನು ಇಲ್ಲಿ ನಮೂದಿಸಿ ಸಬ್ಮಿಟ್ ಮಾಡಬೇಕು. ಎಲ್ಲ ಶೈಕ್ಷಣಿಕ ವರ್ಷಗಳ ವಿವರ ಭರ್ತಿಯಾದ ಮೇಲೆ ಫೈನಲ್ ಸಬ್ಮಿಟ್ ಮಾಡಬೇಕು. ಈಗ ಅಂತಿಮವಾಗಿ ಶಾಲೆಯಲ್ಲಿ ದಾಖಲಾಗಿರುವ ಸಂಖ್ಯೆಗಳ ವಿವರ ಆಟೋ ಫೆಚ್ ಆಗಿರುತ್ತೆ. ಇಷ್ಟು ಮಕ್ಕಳಲ್ಲಿ ಎಷ್ಟು ಮಕ್ಕಳಿಗೆ ಡೆಸ್ಕ್ಗಳು ಲಭ್ಯವಿದೆ ಎನ್ನುವುದನ್ನು ಈ ಬಾಕ್ಸ್ನಲ್ಲಿ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ ಫೈನಲ್ ಸಬ್ಮಿಟನ್ನು ಮಾಡಬೇಕು. ಈ ಇಷ್ಟು ಕಾರ್ಯಗಳನ್ನ ಶೀಘ್ರವಾಗಿ ಮಾಡಬೇಕು ಅಂತ ಜ್ಞಾಪನವನ್ನು ನೀಡಿರ್ತಾರೆ. ಆ ಪ್ರಕಾರವಾಗಿ ನೀವು ಸುಲಭವಾಗಿ ಈ ಎಲ್ಲ ವಿವರಗಳನ್ನು ನಿಮ್ಮ ಮೊಬೈಲ್ನಲ್ಲಿ ಭರ್ತಿ ಮಾಡಬಹುದು. ನಿಮ್ಮ ಮೊಬೈಲ್ನಲ್ಲಿ ಸುಲಭವಾಗಿ ಭರ್ತಿ ಮಾಡಬೇಕು ಅಂತಂದರೆ ಡೆಸ್ಕ್ಟಾಪ್ ವ್ಯೂವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಹಿಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಟ್ಟಿದ್ದೆ, ಮತ್ತೊಮ್ಮೆ ಅದನ್ನು ನೋಡಿ ಅದೇ ರೀತಿ ಈ ವಿವರಗಳನ್ನ ನಮೂದಿಸಿ. ಧನ್ಯವಾದಗಳು.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.